ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನನಗೊಬ್ರು ಹಳೆ ವೀಡಿಯೋಲಿ ಕಮೆಂಟ್ ಹಾಕಿದ್ರು, ಈ ಗಾಡಿ ಓಡ್ಸೋಕ್ಕೆ ಸಿಟೀಲಿ ಹೆಂಗಿದೆ ಅಂತ. ಆಬ್ವಿಯಸ್ಲಿ ಈ ಕ್ವಶನ್ ಎಲ್ಲರಿಗೂ ಬಂದೇ ಬರುತ್ತೆ. ಯಾರ್ಯಾರು ಹಿಮಾಲಯನ್ ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅಥವಾ ಯಾರ್ಯಾರು ನೂರ ತೊಂಬತ್ತಾರು ಕೆ ಜಿ ಇದೆ ಗಾಡಿ ಅಂದ್ಬಿಟ್ಟು ಡಿನೈ ಮಾಡ್ತಾಯಿದ್ದೀರಾ ಸಿಟಿ ಟ್ರಾಫಿಕಲ್ಲಿ ಓಡ್ಸೋಕ್ಕಾಗಲ್ಲ ಅಂತ. ಗಾಡ್ ಗುರುಗಳೇ.
ಬಲೆ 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 ಎಲ ಎಲೆ ಬಲೆ.
ಸೊ ಸ್ನೇಹಿತರೆ, ಇನ್ನು ಸಿಟಿ ಟ್ರಾಫಿಕ್ ಬಗ್ಗೆ ಬಂದರೆ, ನೀವೇನೋ ಬೇರೆ ಗಾಡಿ ಓಡಿಸಿ ಇದಕ್ಕೆ ಬಂದರೆ, ಎಕ್ಸ್ಪೆಷಲಿ ಈ ಡಾಮಿನಾರು ಅಥವಾ ಎನ್ ಎಸ್ ಟೂ ಹಂಡ್ರೆಡಿಂದ ಬಂದಿದರೆ ಈ this becomes very very easy ನಿಮಗೆ. ಅದು ಹೈಟ್ ಇದ್ರಂತೂ ಆರಾಮಾಗಿ ತೆಲ ಆಡ್ಸ್ಕೊಂಡು ಹೊಡಿಬೋದು. Because ಇದ್ರದ್ದು ಎ ಡಿ ವಿ ಕ್ಯಾರೆಕ್ಟ್ರ್ ಹೆಂಗೆ ನಿಮಗೆ ಗಾಡಿನ ಗಾಡೀಲಿ ಕಾಲನ್ನ ಕೆಳಗಡೆ ಇಡುವಂತ ಕೇಳಲ್ಲ ಗಾಡಿ ಜಾಸ್ತಿ. ಈ ಸಣ್ಣ ವಯಸ್ಸಲ್ಲಿ ನಾವು ಸ್ಲೋ ಸೈಕಲ್ ರೇಸ್ ಮಾಡ್ತಾಯಿದ್ವಿ ಗೊತ್ತಾ, ನೆಲಕ್ಕೆ ಕಾಲು ಇಳದೆ ಎಷ್ಟೊತ್ತು ಗಾಡಿ ನಿಲ್ಲಿಸ್ತೀವಿ ಅಂತ. ಆ ಥರ ಕ್ಯಾರೆಕ್ಟ್ರಿಗೆಲ್ಲ ಸಪೋರ್ಟ್ ಮಾಡುವಂಥ ಗಾಡಿ ಇದು. ಹೀಟಿಂಗ್ ಇಶ್ಯೂಸ್ ಬಗ್ಗೆ ನಾನು ಮುಂಚೆನೇ ಹೇಳಿದ್ದೀನಿ. ಅದೊಂದು ರಾಯಲ್ ಎನ್ಫೀಲ್ಡಲ್ಲಿ ಇದ್ದೇ ಇದೆ ನೋಡಿ. ನನಗೆ ನಿಲ್ಲಿಸ್ಬೇಕು ಅಂದರೆ ಇಷ್ಟು ಫ್ಲ್ಯಾಟ್ ಫುಟ್ ಆಗ್ತಿದೆ ಫೈವ್ ಸಿಕ್ಸ್ ಇರೋದ್ರಿಂದ. ನಾನು ಅಲ್ಲೊಂದು ಎಮ್ಮೆ ಹೋಗ್ತಾಯಿದೆ, ಎದುರೋಗ್ಬಿಟ್ಟಣ್ಣ ಮೇಕೆ. ಆಮೇಲೆ ಸಿಟೀಲಿ ಇದ್ರ ಜೊತೆ ಪಿಲಿಯಾನ್ ಇದ್ರಂತೂ ಹೆವಿ ಈಸಿ ಹಿಮಾಲಯನ್ದು. ಸೊ ಮನೋವರ್ ಮಾಡೋಕ್ಕೆಲ್ಲ ಅದು not that that difficult, because ಇದ್ರದ್ದು ಹ್ಯಾಂಡಲ್ ಬಾರು ಕಂಪ್ಲೀಟಾಗಿ ಕಟ್ಟಾಗುತ್ತೆ. ನೀವು ಏನು ಮಾಡಿದಾನೆ ಅಂದರೆ, ಎಲ್ಲಾದರೂ ನೀವೀಗ ಡರ್ಟ್ ಟ್ರ್ಯಾಕಿಗೆ ಹೋಗ್ತಾ ಇದ್ದೀರಾ, ಈ ಥರ ಕರ್ವ್ಸ್ ಬರುತ್ತೆ ಅಂದಾಗ ಇಮಿಡಿಯೇಟಾಗಿ ಪಟ್ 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 ಅಂತ ಕಟ್ ಮಾಡಬೇಕಲ್ಲ. ಲಾಂಗ್ ಟರ್ನ್ ರೇಡಿಯಸ್ ಇಲ್ಲ ಇದರಲ್ಲಿ. ಡಾಮಿನಾರಲ್ಲಿ ಬಂದ್ಬಿಟ್ಟು ತುಂಬ ಲಾಂಗ್ ಇತ್ತು ಟರ್ನಿಂಗ್ ರೇಡಿಯಸ್ಸು. ಈವನ್ ಸೂಪರ್ ಬೈಕ್ಸಲ್ಲೂ ಅಷ್ಟೇ, ನೀವು ತುಂಬ ಅಗ್ಲಕ್ಕೆ ತೊಗೋಬೇಕು. ಬಟ್ this you can ಆರಾಮ್ಸೆ ಟರ್ನು ಆ ಥರ ಮಾಡೋಕ್ಕೆಲ್ಲ ಸ್ವಲ್ಪ ಸುಲಭ. ಸೊ ಅದರಿಂದ ನನ್ನ ಆನ್ಸರು, ಈಗ ಸಿಟಿಲೇ ನಾನೀಗ ಓಡಿಸ್ತಾ ಇದ್ದೀನಿ ಅಷ್ಟೊತ್ತಿಂದನೂ. ಟ್ರಾಫಿಕ್ ಹೆವಿ ಇದೆ, ಮೂರು ಮೂರು ದಿನ ವೀಕೆಂಡ್ ರಜೆ ಇರೋದ್ರಿಂದ. ಸೊ I would say ಟ್ರಾಫಿಕಲ್ಲಿ ಇದೇನು ಅಂಥದ್ದು ಕಷ್ಟ ಅಲ್ಲ. ಆದರೆ ನೀವು ಹೊಸದಾಗಿ ಏನಾದರೂ ಹಿಮಾಲಯನ್ಗೆ ಫಸ್ಟೇ ಬರ್ತಾ ಇದ್ದೀರಾ ಅಂದರೆ I would not recommend, because ಬೇರೆ ಗಾಡಿ ಕಲಿತು ಇದ್ರಲ್ಲಿ ಬಂದರೆ ಬೆಟರು. Because ಸ್ವಲ್ಪ ಕಲಿ ಕಲ್ತ್ಕೊಂಡು ಬಂದರೆ ನಿಮಗೆ ಕೆಲವರು ಗಾಡಿ ಕಲಿಯೋದೇ ಇದರಲ್ಲಿ ಅಂತ ಯೋಚನೆ ಮಾಡ್ತಾರೆ. ಇಲ್ಲ, ಅದಾಗಲ್ಲ. ಬೇರೆ ಯಾವುದೇ ಗಾಡಿಯಿಂದ ನೀವು ಇದಕ್ಕೆ ಬರ್ತಿದ್ರ ಅಂದ್ರೂ ಅಂಥದ್ದೇನು ಪ್ರಾಬ್ಲಮ್ ಆಗಲ್ಲ ಸಿಟೀಲಿ. ಬಟ್ ಮೇಂಟೆನೆನ್ಸ್ ವೈಸು ಹೌದು, ಇದ್ರದ್ದು ಡಿಸ್ಕ್ ಪ್ಯಾಡ್ಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ. ಒಂದು ಅವ್ರು ಹೇಳಿರೋ ಪ್ರಕಾರ ನನಗೆ ಏಳು ಸಾವಿರ ಕಿಲೋಮೀಟ್ರಿಗೆ ಒಂದು ಸಲ ಚೇಂಜ್ ಮಾಡಿ ಸರ್ ಡಿಸ್ಕ್ ಪ್ಲೇಟ್ಸು ಸಾಕು ಅಂತ ಹೇಳಿದ್ದಾರೆ. ಬಟ್ ಅಷ್ಟು ಬಾಳಿಕೆ ಬರ್ತಾ ಇಲ್ಲ, because ತುಂಬ ಸಿಟೀಲಿ ನೀವು ಹೊಡೆದಷ್ಟು ಕ್ಲಚ್ಚು ಹಿಂದ್ಗಡೆ ಬ್ರೇಕು ಮುಂದ್ಗಡೆ ಬ್ರೇಕು ಅದರಲ್ಲೇ ಆಟ ಆಡ್ತಾ ಇರ್ತೀರಾ. ಸೊ ಅಷ್ಟು ಬಾಳಿಕೆ ಬರೋಲ್ಲ. ಬಟ್ ಓಡಿಸೋ ವಿಷಯಕ್ಕೆ ಕೇಳಿದ್ರೆ ಕಷ್ಟನ ಅನ್ನೋದು ಇಲ್ಲ. ಇದು ಒಬ್ಬರು ಕಮೆಂಟ್ ಹಾಕಿದ್ರು, ಅದಕ್ಕೋಸ್ಕರ ಆನ್ಸರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಿಟಿಲಿ ಓಡ್ಸೋಕ್ಕೆ ಮಜವಾಗಿದೆ ಗಾಡಿ.
ಆಮೇಲೆ ನಾನು ಬೇರೆ ಈ ಸಲ ಈ ಥರ ನಾನು ಏನು ಪ್ರೋಸ್ಪೆಕ್ಟು ಎಕ್ಸ್ಟೆಂಡರ್ ಹಾಕ್ಕೊಂಡಿಲ್ಲ, ಕಂಪ್ಲೀಟ್ ಬೋಲ್ಡ್ ಆಗಿಬಿಟ್ಟಿದ್ದೀನಿ. ವಿಸಿಬಿಲಿಟಿನೂ ಅಷ್ಟೇ, ಈ ಥರ ಸ್ಯಾಡಲ್ ಮಾಡ್ಬೇಕಾರೆಲ್ಲ ಆರಾಮಾಗಿ ಕಾಣಿಸುತ್ತೆ, ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಬಿಟ್ಟೆ ಗುರು, ನೋ ರೋಡ್ಸ್ ನೋ ಪ್ರಾಬ್ಲಮ್. ನಾನು ಯಾವಾಗಲೂ ಹೇಳ್ತೀನಲ್ಲ, ರೋಡ್ ಕೆಟ್ಟದಾಗಿದ್ರು ಇಂಡಿಯನ್ ರೋಡ್ಸ್ಗೆ ಯಾವುದೇ ಎಡಿವಿ ಇದು ಅಂತಲ್ಲ, ಎಕ್ಸ್ಪಲ್ಸ್ ಆಗಲಿ ಹೊಸ ಕೆ ಟಿ ಎಮ್ ಆಗಲಿ ಪ್ರತಿಯೊಂದೂ ವಾಶ್ ಮಾಡಿದ್ರೆ ಏನಾಗುತ್ತೆ ಬ್ರೋ ಅಂತ. ಗಾಡಿ ತುಂಬ ವಾಶ್ ಮಾಡಲಿಲ್ಲ ಅಂದರೂ ಪ್ರಾಬ್ಲಮ್ ಆಗುತ್ತೆ, ತುಂಬ ವಾಶ್ ಮಾಡಿದ್ರೂ ಪ್ರಾಬ್ಲಮ್ ಆಗುತ್ತೆ. ನಿಮ್ಮನೆ ಹತ್ರ ಏನಾದರೂ ಈ ಬೋರ್ ವಾಟರೇ ಇದ್ದರೆ I would recommend ಈ ಬಾಡಿಗಳಿಗೆ, ಎಸ್ಪೆಷಲಿ ನಮ್ಮ ಇಂಜಿನ್ ಸಂಪು ಆ ಕಡೆ ಎಲ್ಲೆಲ್ಲಿ ಬ್ಲ್ಯಾಕ್ ಪಾರ್ಟ್ಸ್ ಬರುತ್ತೆ ಅಲ್ಲಿಗೆಲ್ಲ ಆದಷ್ಟು ಸ್ವಲ್ಪ ಡೀಸೆಲ್ಲು ಸ್ಪ್ರೇ ಮಾಡಿ ಆಮೇಲೆ ವಾಶ್ ಮಾಡೋದು, ಆವಾಗ ತುಕ್ಕಿಡಿಯಲ್ಲ. ಹಂಗಂದ್ಬಿಟ್ಟು ಡೀಸೆಲ್ನ ಇಲ್ಲಿ ಬಾಡಿ ಪಾರ್ಟ್ಗೆಲ್ಲ ಅಪ್ಲೈ ಮಾಡಬೇಡಿ, ನಾನು ಹೇಳ್ತಿರೋದು ಈ ಈ ಪಾರ್ಟ್ಗಳಿಗೆ ತುಕ್ಕಿಡಿಯಲ್ಲ. ಆಮೇಲೆ ತುಂಬ ಹಾರ್ಡಲ್ಲಿ ಹಾರ್ಡ್ ಫೋರ್ಸಲ್ಲಿ ಇಟ್ಬಿಟ್ಟು ವಾಶ್ ಮಾಡೋದು ತಪ್ಪು. ನಾನು ಬೇಕಾದ್ರೆ ಹಳೆ ನೆಕ್ಸ್ಟ್ ವೀಡಿಯೋಲಿ ನಾನು ನಿಮ್ಗೆ ಹೇಳ್ತೀನಿ ನಾನು ಯಾವುದು ಅಂದರೆ ಪ್ರೆಷರ್ ವಾಷರ್ ಯೂಸ್ ಮಾಡ್ತೀನಿ ಅಂತ. ತುಂಬ ಮಾಡ್ರೇಟಾಗಿರಬೇಕು. ಈ ಕಾರ್ಡ್ಲೆಸ್ ಪ್ರೆಷರ್ ವಾಷರ್ಸ್ ಇರುತ್ತಲ್ಲ ಅಷ್ಟು ಸಾಕು. ನಾವು ವಾರಕ್ಕೊಂದ್ಸಲ ವಾಶ್ ಮಾಡಿಸೋದು ಆಚೆ ಕಡೆ ಮಾಡಿಸ್ತೀವಿ ಅಂದರೆ that is totally wrong. ಬೋಲ್ಟ್ಗಳು ಬಿಚ್ಕೊಳ್ಳುತ್ತೆ, ಆಮೇಲೆ ಬೇಗ ತುಕ್ಕಿಡಿಯುತ್ತೆ ಗಾಡಿ. ನಾರ್ಮಲ್ ಕಾರ್ಡ್ಲೆಸ್ಸು ಚೈನಾ ಐಟಮು ಒಂದೂವರೆ ಸಾವಿರದ್ದೆಲ್ಲ ಬರುತ್ತೆ, ಬ್ಯಾಟ್ರಿ ಹಾಕ್ಕೊಂಡು ಸ್ಪ್ರೇ ಹೊಡಿಯೋದು ತುಂಬ ಕಮ್ಮಿ ಇರುತ್ತೆ ಫೋರ್ಸು, ಅದಕ್ಕೆ ಅದು ಬೆಟರು. ಬಟ್ ಅದೇ ನೀವು ಇಂಜಿನ್ ಪಾರ್ಟ್ಗಳಿಗೆ ಎಲ್ಲೆಲ್ಲಿ ಕೇಸಿಂಗ್ ಬರುತ್ತೆ ಅದಕ್ಕೆಲ್ಲ ಸ್ವಲ್ಪ ಬೋಲ್ಟ್ಗಳು ಎಸ್ಪೆಷಲಿ ದೊಡ್ಡ ದೊಡ್ಡ ಥ್ರೆಡ್ ಬೋಲ್ಟ್ಗಳು ಬರುತ್ತಲ್ಲ ಅದಕ್ಕೆಲ್ಲ you have to spray the diesel and wash it in order to avoid rusting. ವಾಹ್, ಮಜಾ ಇದೆ ಗುರು ಈ ರೋಡಿದು, ಸಖತ್ತಾಗಿದೆ ರೋಡಿದು. ಈ ಥರ ನೆರಳಿರುತ್ತಲ್ಲ ಮರದ ನೆರಳು, ಕೆಳಗಡೆ ಹಂಪಿದ್ರೆ ಗೊತ್ತೇ ಆಗಲ್ಲ.
L G, ಹಾಂ ಸೊಂಡೆಕೊಪ್ಪಲ್ಲಿ ಎಲ್ ಜಿ ವೇರ್ ಹೌಸ್ ಇದೇ ಇರೋದಾ? ಓಕೆ ಓಕೆ. ನನಗೆ ತುಂಬ ಅಡ್ರೆಸ್ಗಳಲ್ಲಿ ವೇರ್ ಹೌಸು ನೆಲಮಂಗ್ಲ ಅಂತ ಬರ್ತಾ ಇರ್ತಾ ಇದು. I thought Nelamangala ಆ ಕಡೆಗೆ ಇರ್ಬೋದು, ಇದು ನೆಲಮಂಗ್ಲಕ್ಕೆ ಸೇರುತ್ತಲ್ಲ ಸೊಂಡೆಕೊಪ್ಪ. ಸೊ ತುಂಬ ಐಟಮ್ಗಳನ್ನ ರಿಲಯನ್ಸಲ್ಲೆಲ್ಲ ಬುಕ್ ಮಾಡಿದಾಗ ಅಯ್ಯೋ ನೆಲಮಂಗ್ಲ ವೇರ್ ಹೌಸಿಂದ ಬರುತ್ತೆ ಅಂತ ಬರ್ತಾಯಿತ್ತು. ಮಸ್ತ್ ರೋಡ್ ಇದು. ಸೊ ಇದಿಷ್ಟು ಸಣ್ಣದಾಗಿ ನಿಮಗೆ ಆನ್ಸರು. ಟ್ರಾಫಿಕಲ್ಲಿ ಓಡ್ಸೋಕ್ಕೆ ಕಷ್ಟ ಇದೆಯಾ? ನೋ ಪ್ರಾಬ್ಲಮ್ ಅಟ್ ಆಲ್ ಈ ಗಾಡಿ ಓಡ್ಸೋಕ್ಕೆ. ಹೀಟಿಂಗ್ ಇಶ್ಯೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಬಟ್ ನೀವೇನಾದರೂ ಈ ಥರ ಸ್ವಲ್ಪ ಪ್ರೊಟೆಕ್ಷನ್ ಇರೋ ಪ್ಯಾಂಟು ನಾವೀಗ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇದೊಂಥರ ಕಾರ್ಗೋ ಪ್ಯಾಂಟು, ದಪ್ಪ ಇರೋದು. ಇಷ್ಟು ಇಲ್ಲಿ ಎಷ್ಟೋ ಹೀಟಿಂಗ್ ಆದ್ರೂ ಅವಾಯ್ಡ್ ಮಾಡುತ್ತೆ. ಬಟ್ ಇನ್ನೊಂದು ಫ್ಯಾಕ್ಟ್ರನ್ನೂ ಮ್ಯಾಟ್ರ್ ಆಗುತ್ತೆ, ಎಷ್ಟು ಬಿಸಿಲಲ್ಲಿ ಹೊಡಿತಿದ್ದೀರಾ ಅಂದ್ರೋದು. ಫೆಟಿಗ್ ಆಗುತ್ತೆ ಬಾಡಿ, ತುಂಬ ಬಿಸಿಲಲ್ಲಿ ಹೊಡಿತಾ ಇದ್ದೀರಾ ಟ್ರಾಫಿಕಲ್ಲಿ ಅಂತ ಅಂದಾಗ ಆಬ್ವಿಯಸ್ಲಿ ಯಾವ ಗಾಡಿನಾದ್ರೂ ಕಂಫರ್ಟಬಲ್ ಅಂತ ಅನ್ಸಲ್ಲ. ಆ ಥರ ವಿಷಯ ಬಂದಾಗ ಗಾಡಿನ ಬ್ಲೇಮ್ ಮಾಡೋಕ್ಕಾಗಲ್ಲ. ಇದು ಬಂದ್ಬಿಟ್ಟು ನಿಮಗೆ ಮನೋವರ್ ಮಾಡೋಕ್ಕೆಲ್ಲ ಅಷ್ಟೇನು ಕಷ್ಟ ಇಲ್ಲ ಅಂತ ನನ್ನ ಒಂದು ಸಜೆಷನು. ಬಟ್ ಇದಕ್ಕಿಂತನೂ ಬೆಟ್ರ್ ಗಾಡಿ ಅಂದರೆ K T M three ninety. ಸಿಟಿಯಲ್ಲಿ ನೀವು ತುಂಬ ಓಡಿಸ್ತೀರಾ ಅಂದರೆ ಸಿಟಿಲಿ ಓಡ್ಸೋಕ್ಕೆ ತ್ರೀ ನೈಂಟಿದು ಯಾಕೆ ಗುರು ನಿಮಗೆ ಹೇಳೋದು, you can go for this. ಯಾಕಂದರೆ ಅದಿನ್ನೂ ಮನೋವರ್ ಮಾಡೋಕ್ಕೆ ಇನ್ನೂ ತುಂಬ ಈಸಿ. ಇದ್ರದ್ದು ಡೈಮೆನ್ಷನ್ ನಿಮ್ಗೆ ಗೊತ್ತಾಗಿದೆ, ತುಂಬ ಉದ್ದ ಇದೆ ಗಾಡಿ. ಸೊ ಅದರಿಂದ ಸ್ವಲ್ಪ ಅದಕ್ಕೆ ಹೋಲ್ಸ್ಕೊಂಡ್ರೆ ಕಮ್ಮಿ ಆಗುತ್ತೆ. ಬಟ್ ಯೂಸ್ ಟು ಆಗೇ ಆಗ್ತೀರಾ ಸ್ವಲ್ಪ ಒಂದು ಐದು ದಿನ ಗಾಡಿ ಓಡಿಸಿದ ತಕ್ಷಣ. ನನಗೆ ಮುಂಚೆ ಗಾಡಿ ಕೆಳಗಡೆ ಕೆಳಗಡೆ ಹಿಡಿಯೋದು ಬಿಡಿ, ಹತ್ತೋದು ಒಂಥರ ಹಿಂಸೆ ಅನ್ಸೋದು. ಬಟ್ ಈಗ I am just used to it. City ಮುಗೀತು. ಸೊ ಅದರಿಂದ ಇಲ್ಲಿಗೆ ವೀಡಿಯೋ ಮುಗಿಸ್ತೀನಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.